ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇದು ಬೆಳಿಗ್ಗೆ ಒಂದು ಪತ್ರಿಕೆಯಲ್ಲಿ ಓದಿದಂತ ವಿಶೇಷ ಒಂದು ಸಂಗತಿ, ಅದನ್ನು ನೀನು ಆಲ್ರೆಡಿ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಕೂಡ ಹಂಚ್ಕೊಂಡಿದ್ದೆ. ಅದೇನು ಅಂತಂದ್ರೆ, ಈ ಒಂದು ಸರ್ಕಾರಿ ನೌಕರಿಯ ಸೋಜಿಗದ ಸಂಗತಿ ಹೆಂಗಿರುತ್ತೆ government job ಮ್ಯಾಜಿಕ್ ಅನ್ನೋದ್ರ ಬಗ್ಗೆ, ಯಾಕೆ ಇವತ್ತು ಇಷ್ಟೊಂದು ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ ಗೌರ್ಮೆಂಟ್ ಜಾಬ್ಗೆ ಅನ್ನೋದಕ್ಕೆ ಸಾಕ್ಷಿ ಕೂಡ ಅದು ಆಗುವಂತಿದೆ. ಎಲ್ಲೇ ಹೋದ್ರೂ ಕೂಡ ನೀವು ಯಾವುದೇ ನೌಕರಿಯಲ್ಲಿ, ಪ್ರೈವೇಟಲ್ಲಿ ಇಲ್ಲ, ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ರು, ಸರ್ಕಾರಿ ನೌಕರಿ ಅನ್ನೋದು ಏನಿದೆ ಅಲ್ಲ ನಿಮ್ಮ ಒಂದು ನಮ್ಮ ಜನರ ಮೈಂಡ್ ಸೆಟ್ಟು, ಅದು ತುಂಬಾ ವಿಶೇಷವಾಗಿದೆ. ಇವತ್ತು ಪ್ರತಿ ಪೋಷಕರಿಗೂ ಕೂಡ ಮಗ ಯಾವ್ದಾದ್ರು ಒಂದು ಸರ್ಕಾರಿ ಹುದ್ದೆಯಲ್ಲಿ ಇರಬೇಕು ಅನ್ನೋ ಒಂದು ಕನಸಿರುತ್ತೆ. ಹಾಗೆ ಈಗ ಹೆಣ್ಣನ್ನು ಕೊಡುವಂತ ಪೋಷಕರ ಮನೆಯವ್ರಿಗೂ ಕೂಡ ಅಳಿಯ ಸರ್ಕಾರಿ ನೌಕರಿಯಲ್ಲಿ ಇದ್ರೆ ಚಂದ ಅನ್ನೋದು ಮಾತುಗಳು ಕೇಳಿ ಬರುತ್ತೆ. ಬಟ್ ಯಾಕೆ ಈ ವಿಷಯ ಅಂತಂದ್ರೆ, ನೇರವಾಗಿ ಹೇಳೋದಾದ್ರೆ ಒಂದ್ ಕಡೆ ಒಳ್ಳೆ ಸಂಬಳ ಇರುತ್ತೆ, ಫೆಸಿಲಿಟಿಗಳು ಸಿಗುತ್ತೆ, ಗೌರವ ಇರುತ್ತೆ. ಅದ್ರ ಜೊತೆ ಇನ್ನೊಂದು ರೀಸನ್ ಅಂತಂದ್ರೆ ಸರಿಯಾಗಿ ಗಿಂಬಳ ಸಿಗುತ್ತೆ. ಈ ಸಂಬಳಕ್ಕಿಂತ ಗಿಂಬಳನೇ ಜಾಸ್ತಿ. ಕೋಟ್ಯಾಂತರ ರೂಪಾಯಿ ಅಕ್ರಮ ಹಣ ಮಾಡ್ಬೋದು, ಆರಾಮ ಐಷಾರಾಮಿ ಜೀವನ ಮಾಡ್ಬೋದು ಅನ್ನೋದು ಕೂಡ ಒಂದು ಕಡೆ ಕಾರಣ. ಇದಕ್ಕೆ ಸಾಕ್ಷಿ ಅನ್ನುವಂತೆ ನಾನು ಇವತ್ತು ಬೆಳಿಗ್ಗೆ ಪತ್ರಿಕೆಯಲ್ಲಿ ಓದಿದಂಥ ಸಂಗತಿ ಅದೇನು ಅಂತಂದ್ರೆ, ಯಲಬುರ್ಗಾ ತಾಲೂಕಿನ ಕಳಕಪ್ಪ ಬಂಡಿ ಅಂತೇಳಿ ಮತ್ತ ಕರ್ನಾಟಕ ಗ್ರಾಮೀಣ ಮೂಲ ಸೌಕರ್ಯ ಅಭಿವೃದ್ಧಿ ಮಂಡಳಿಯಲ್ಲಿ ಹೊರಗುತ್ತಿಗೆ ನೌಕರನಾಗಿ, ಅಂದ್ರೆ ಸಹಾಯಕ ಕೆಲಸಕ್ಕೆ ಸೇರಿರ್ತಾರೆ. ಅಂದ್ರೆ ಲೈಕ್ ಅಟೆಂಡರ್ ರೀತಿ ಕಸ ಗುಡಿಸೋದು ಈ ರೀತಿ ಕೆಲಸಕ್ಕೆ. ಬಟ್ ಲೋಕಾಯುಕ್ತ ದಾಳಿ ಆಗುತ್ತೆ ಆತನ ಮೇಲೆ. ಇವತ್ತು ಆತನ ಮೇಲೆ ಲೋಕಾಯುಕ್ತ ದಾಳಿ ಆದಾಗ ಆತನ ಮನೆ ಮೇಲೆ ಸಿಕ್ಕಿದ್ದಂಥದ್ದು ಬರೋಬ್ಬರಿ ಅಕ್ರಮವಾಗಿ ಸಿಕ್ಕಂಥದ್ದು ನೂರು ಕೋಟಿ ಆಸ್ತಿ. ಅದರಲ್ಲಿ ನಲವತ್ತು ಎಕರೆ ಜಮೀನು ಅಂಡ್ ಒಂದು ಇಪ್ಪತ್ನಾಲ್ಕು ಮನೆಗಳು, ಒಂದಿಷ್ಟು ಹಣ ಚಿನ್ನ ಸಿಗುತ್ತೆ. ಒಬ್ಬ ಹೊರಗುತ್ತಿಗೆ ನೌಕರ, ಅದು ಕೂಡ ಒಬ್ಬ ಸಹಾಯಕ ನೌಕರನ ಹತ್ರ ಈ ಪ್ರಮಾಣದ ಆಸ್ತಿ ಹೆಂಗ್ ಬಂತು ಅಂತ ಈಗ ಲೋಕಾಯುಕ್ತ ಅಧಿಕಾರಿಗಳು ತನಿಖೆಗಿಳಿದಿದ್ದಾರೆ. ಖಂಡಿತವಾಗಿಯೂ ಆಶ್ಚರ್ಯ ಅನ್ಸುತ್ತೆ. ಒಬ್ಬ ಸಣ್ಣ ಕೆಲಸ, ಸಣ್ಣ ಪುಟ್ಟ ಕೆಲಸ ಮಾಡೋ ನೌಕರ ಹತ್ರನೇ ಈ ಪ್ರಮಾಣದ ಆಸ್ತಿ ಸಿಗುತ್ತೆ ಅಂತಂದ್ರೆ, ದೊಡ್ಡ ದೊಡ್ಡ ಅಧಿಕಾರಿಗಳು ಯಾವ ಮಟ್ಟದಲ್ಲಿ ಆಸ್ತಿಯನ್ನು ಮಾಡಿರ್ಬೋದು. ಈ ರಾಜಕಾರಣಿಗಳು ಬಿಡಿ, ಐದು ವರ್ಷ ಕೊಳ್ಳೆ ಹೊಡೆದು ಹೋಗ್ತಾರೆ. ಆದ್ರೆ ಈ ಸರ್ಕಾರಿ ನೌಕರರು, ಈ ಭ್ರಷ್ಟ ನೌಕರರು ಅರವತ್ತೈದು ವರ್ಷ ಕೂಡ ಹಂಗೆ ಕೊಳ್ಳೆ ಹೊಡಿತಾನೆ ಇರ್ತಾರೆ. ನಿಜಕ್ಕೂ ಇವತ್ತು ಏನಾದ್ರೂ ನೀವು ಗ್ರಾಮೀಣ ಭಾಗದಲ್ಲಿ ಹೋದ್ರೆ ಯಾಕೆ ಅಭಿವೃದ್ಧಿ ಆಗ್ತಿಲ್ಲ? ಹೆಸರಿಗೆ ಮಾತ್ರ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಮಾಡೋದೆಲ್ಲ ತಮ್ಮ ಮನೆ ಅಭಿವೃದ್ಧಿ ಕೆಲಸಗಳು. ಒಂದು ಬಲ್ಬ್ಗಳು ಹಾಕಲ್ಲ ರೋಡ್ಗೆ, ರಸ್ತೆಗಳಿಗೆ, ಆ ರಸ್ತೆಯ ಲೈಟ್ ಕಂಬಗಳಿಗೆ. ಆ ರಸ್ತೆ ಹೆಂಗಿದ್ದಿದ್ದು ಹಂಗೆ ಇರುತ್ತೆ, ಅದಕ್ಕೆ ಸಿ ಸಿ ರಸ್ತೆ ಡಾಂಬರೀಕರಣ ಇರಲ್ಲ. ಇನ್ನು ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ದೇಶದಲ್ಲಿ ಎಲ್ಲಿವರೆಗೂ ಕೂಡ ನೀವು ಭ್ರಷ್ಟ ಅಧಿಕಾರಿಗಳು ಸೃಷ್ಟಿ ಆಗ್ತಾ ಇರ್ತಾರೋ ಅಲ್ಲಿವರೆಗೂ ಕೂಡ ಅಭಿವೃದ್ಧಿ ಅನ್ನೋದು ಸರಿಯಾದ ರೀತಿಯಲ್ಲಿ ಆಗಲ್ಲ. ನಾವಿವತ್ತು ಹಲವಾರು ಜನರನ್ನು ದೂಷಣೆ ಮಾಡ್ತೀವಿ, ಒಂದ್ ಕಡೆ ರಾಜಕಾರಣಿಗಳು ಅದು ಇದು ಅಂತ. ಬಟ್ ನಿಜವಾಗ್ಲೂ ಅತಿ ಭ್ರಷ್ಟಾತಿ ಭ್ರಷ್ಟರಿರುವುದೇ ಈ ಇಲಾಖೆಗಳಲ್ಲಿ. ಈ ಕಂದಾಯ ಇಲಾಖೆ ಆಗಿರ್ಬೋದು, ವಾಣಿಜ್ಯ ತೆರಿಗೆ ಇಲಾಖೆ ಆಗಿರ್ಬೋದು, ಬೇರೆ ಬೇರೆ ಎಲ್ಲ ಇಲಾಖೆಗಳಲ್ಲೂ ಕೂಡ ಭ್ರಷ್ಟ ಅಧಿಕಾರಿಗಳು ಇದ್ದೇ ಇರ್ತಾರೆ. ಯಾಕಂತಂದ್ರೆ ಕೆಲವರು ಹಣ ಕೊಟ್ಟೆ ಆಯ್ಕೆ ಆಗ್ಬಿಟ್ಟಿರ್ತಾರೆ, ಅವ್ರಿಗೆ ಮತ್ತೆ ಹಣ ಮಾಡೋ ಹುಚ್ಚು ಬೆಳೆದು ಬಿಟ್ಟಿರುತ್ತೆ. ಇನ್ ಕೆಲವರು ಪೂರಾ ಪರಿಸ್ಥಿತಿ ಹಂಗಿರುತ್ತೆ. ಮನೆಯಲ್ಲಿ ಬಂದಿರ್ತಾರೆ, ಆಮೇಲೆ ಸರಿಯಾಗಿ ದುಡ್ಡು ಮಾಡ್ಕೊಂಡ್ಬಿಟ್ಟು ನಾವು ಐಷಾರಾಮಿ ಜೀವನಕ್ಕೆ ಹೋಗ್ಬೋಣ ಅನ್ನೋ ಒಂದು ಕನ್ಸು ಕಂಡಿರ್ತಾರೆ, ಅಂಥವ್ರು ಕೂಡ ಭ್ರಷ್ಟರಾಗ್ತಾರೆ. ಇನ್ ಕೆಲವರು ಸಮಾಜದ ಮುಂದೆ ಒಳ್ಳೆ ಅಧಿಕಾರಿ ಅನ್ನೋ ರೀತಿ ಸೋಗನ್ನು ಹಾಕೊಂಡು ಒಳಗಡೆ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಮಾಡಿರ್ತಾರೆ. ನಿಜಕ್ಕೂ ಈ ರೀತಿಯಾದಂಥ ಭ್ರಷ್ಟ ಅಧಿಕಾರಿಗಳನ್ನ ನಾವು ಪಡೆದಿದ್ದೀವಿ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಅನ್ನೋದು ನಿಜಕ್ಕೂ ಒಂದು ರೀತಿ ನಮಗೆ ನಾಚಿಕೆ ಆಗುವಂಥ ಸಂಗತಿ. ಇಂತಹ ಅಧಿಕಾರಿಗಳನ್ನ ಸೃಷ್ಟಿ ಮಾಡೋಕ್ಕೆ ಸಾವಿರಾರು ಕೋಟಿ ಖರ್ಚು ಮಾಡಿ ಅವರಿಗೆ ಟ್ರೈನಿಂಗ್ಗಳು, ಪರೀಕ್ಷೆಗಳು ಏನೇನೆಲ್ಲ ಮಾಡ್ತಾರೆ. ಬಟ್ ನೋಡಿ, ಈ ಹೊರಗುತ್ತಿಗೆ ನೌಕರ ನೂರು ಕೋಟಿ ಆಸ್ತಿ ಮಾಡಿದ. ನನಗೆ ಒಂದು ಇಂಟ್ರೆಸ್ಟಿಂಗ್ ಅನ್ಸೋದು ಅಂತಂದ್ರೆ, ಕೆಲವೊಂದು ಬಾರಿ ನಾನು ಕೇಳಿದ್ದೀನಿ ವೈಯಕ್ತಿಕವಾಗಿ, ಕೆಲವರು ದೊಡ್ಡ ದೊಡ್ಡ ಅಧಿಕಾರಿಗಳು, ರಾಜಕಾರಣಿಗಳು ಏನ್ ಮಾಡ್ಬಿಡ್ತಾರೆ, ಅಕ್ರಮ ಆಸ್ತಿ ಮಾಡ್ಬೇಕಾದ್ರೆ ಯಾರು ಸಿಕ್ಕಿಲ್ಲ ಅಂತಂದ್ರೆ ಯಾರಾದ್ರೂ ತಮಗೆ ನಂಬಿಗಸ್ತರಿರುವಂತವ್ರನ್ನ ಹುಡುಕ್ಬಿಟ್ಟು ಅವ್ರ ಹೆಸರಲ್ಲಿ ಆಸ್ತಿ ಮಾಡ್ಬಿಡ್ತಾರಂತೆ. ಸೊ ಹಂಗೂ ಕೂಡ ಈ ಪ್ರಕರಣದಲ್ಲಿ ಆಗಿರ್ಬೋದೇನೋ ಅಂತ ನನಗೊಂದು ಗೆಸ್. ಯಾಕಂದ್ರೆ ಆತನಿಗೆ ಅಷ್ಟು ಪ್ರಮಾಣದ ಹಣ ಆಸ್ತಿ ಬರೋದಕ್ಕೆ ಯಾರ್ದಾದ್ರೂ ಒಬ್ಬ ಪ್ರಭಾವಿ ಕೈವಾಡ ಇರ್ಬೋದು ಅದರಿಂದ. ಅಂದ್ರೆ ಆತ ನಂಬಿಗಸ್ತನಾಗಿರೋದ್ರಿಂದ ಆತನ ಹೆಸರಲ್ಲಿ ಇರಲಿ ಅಂತೇಳಿ ಏನಾದ್ರು ಮಾಡಿರಬಹುದು ಅನ್ನೋ ಒಂದು ಸಂಶಯ ನನಗೆ. ಅಂದ್ರೆ ತುಂಬಾ ಪ್ರಕರಣದಲ್ಲಿ ನಾನು ಈ ರೀತಿ ವಿಷಯಗಳನ್ನು ಕೇಳಿದ್ದೀನಿ. ಸ್ವತಃ ನಮ್ಮ ಊರ್ಗ ಊರಿನ ಹತ್ರ ಒಬ್ರು ಗ್ರಾಮಾಡಳಿತಾಧಿಕಾರಿ ಮೇಲೆ ಇದೇ ರೀತಿ ದಾಳಿ ಆದಾಗ ಆತನಂತರ ಸುಮಾರು ಹತ್ತು ಹದಿನೈದು ಕೋಟಿ ಆಸ್ತಿ ಸಿಕ್ಕಿತ್ತು. ಬಟ್ ಅದು ಯಾವುದು ಆತನದ್ದು ಆಗಿರ್ಲಿಲ್ಲ. ಅಂದ್ರೆ ಒಂದು ಎರಡು ಮೂರು ಕೋಟಿ ಬಿಟ್ಟು ಉಳಿದಿದ್ದೆಲ್ಲ ಇದೇ ರೀತಿ ಬೇರೆಯವರ ಹೆಸರಲ್ಲಿರುವಂಥದ್ದು, ಆತನ ಹೆಸರಿಗೆ ವರ್ಗಾವಣೆ ಆಗಿರುವಂಥದ್ದು ಹಿಂಗಿತ್ತು. ಸೊ ಈ ರೀತಿಯಾಗಿ ಇರುತ್ತೆ. ಕಾರಣ ಇಷ್ಟೇ, ಹಣದ ಆಸೆ ಮನುಷ್ಯನನ್ನ ಯಾವತ್ತೂ ಕೂಡ ಬಿಡಲ್ಲ. ನೀವು ಯಾವುದಲ್ಲಾದ್ರೂ ಸಾಕು ಅನ್ಬೋದು ಮನುಷ್ಯ, ಬಟ್ ಹಣದ ವಿಷಯ ಬಂದಾಗ ಯಾವತ್ತೂ ಆತ ನಿಲ್ಲಿಸೋ ಮಾತೇ ಇಲ್ಲ. ಸಾಕು, ನಂಗೆ ಇಷ್ಟೇ ಸಾಕು ಬದುಕೋದಕ್ಕೆ ಅನ್ನೋ ಒಂದು ಆ ಏನು ಸ್ಟಾಪ್ ಅನ್ನ, ಫುಲ್ ಸ್ಟಾಪ್ ಅನ್ನ ಇಡಲ್ಲ. ಅದು ಎಲ್ಲರಿಗೂ ಕಾಮನ್. ಓದುವಾಗ ನಾನು ಪ್ರಾಮಾಣಿಕನಾಗಿರ್ಬೇಕು, ಒಳ್ಳೆ ಅಧಿಕಾರಿ ಆಗ್ಬೇಕು ಅಂತ ಕನ್ಸ್ಕೊಂಡವನು ಸಡನ್ ಆಗಿ ಹಣ ನೋಡಿದ ತಕ್ಷಣ ಬದಲಾವಣೆ ಆದಂಥವ್ರು ತುಂಬಾ ಜನ ಇರ್ತಾರೆ. ಸೊ ಯಾಕೆ ಈ ವಿಷಯ ಹೇಳಿದೆ ಅಂತಂದ್ರೆ, ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಎಲ್ಲೋ ನಾವು ನೋಡ್ತಾ ಇರ್ತೀವಿ, ಯಾಕೆ ಇನ್ನು ಅಭಿವೃದ್ಧಿ ಆಗ್ತಿಲ್ಲ, ಹಂಗೆ ಉಳ್ಕೊಂಡಿದೆ. ಎಷ್ಟು ವರ್ಷ ಬಿಟ್ಟು ನೀವು ಒಂದು ಹಳ್ಳಿಗೆ ಹೋದ್ರೆ ಆ ಹಳ್ಳಿ ಹಂಗೆ ಇರುತ್ತೆ. ಕಾರಣ ಹಳ್ಳಿಗೆ ಎಲ್ಲಾ ಬಜೆಟ್ ಬರ್ತಾ ಇರುತ್ತೆ, ಎಲ್ಲ ಅಭಿವೃದ್ಧಿ ಹಣ ಬರ್ತಾ ಇರುತ್ತೆ. ಆದ್ರೆ ಅದು ಸರಿಯಾಗಿ ಎಲ್ಲಿ ತಲುಪಬೇಕು ಅಲ್ಲಿ ತಲುಪ್ತಾ ಇರಲ್ಲ. ಇಂಥವ್ರ ಖಜಾನೆಲಿ ಹೋಗಿ ಕೂತು ಬಿಡುತ್ತೆ ಅದು. ಅಂದಾಗ ಹೆಂಗ್ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ? ಸೊ ಅದೇ ರೀತಿ ಇಲ್ಲೂ ಕೂಡ ಆಗಿರೋದು. ನೀವು ಹಲವಾರು ಪರೀಕ್ಷೆಗಳಿಗೆ ಓದ್ತಾ ಇರ್ತೀರ, ಹಲವಾರು ಹುದ್ದೆಗಳಿಗೆ ತಯಾರಿ ನಡೆಸ್ತಾ ಇರ್ತೀರ. ದಯವಿಟ್ಟು ನನ್ನ ಒಂದು ಪ್ರಾಮಾಣಿಕ ಬೇಡಿಕೆ ನಿಮ್ಮಲ್ಲಿ ಅಂತಂದ್ರೆ, ಯಾವತ್ತು ನಾನು ದುಡ್ಡು ಮಾಡಬೇಡಿ, ಅದು ಮಾಡಬೇಡಿ ಅಂತ ಏನು ಹೇಳಲ್ಲ, ಬಟ್ ಅದನ್ನ ಒಂದು ಪ್ರಾಮಾಣಿಕ ರೀತಿಯಲ್ಲಿ ಸಂಪಾದಿಸಿ, ನಿಮಗೆ ಬರೋ ಸ್ಯಾಲ್ರಿಯಿಂದ ಇನ್ವೆಸ್ಟ್ ಮಾಡಿ, ಏನೋ ಮಾಡಿ. ಅದನ್ನ ಬಿಟ್ಟು ಪೂರ್ತಿ ಬಡವರ ರಕ್ತ ಹೀರುವಂಥ ಕೆಲಸ, ಬಡ ಜನರಿಗೆ ಹೋಗ್ಬೇಕಾದಂಥ ಎಲ್ಲ ಅಭಿವೃದ್ಧಿ ಹಣವನ್ನು ತಿನ್ನುವಂಥ ಅಧಿಕಾರಿಗಳು ಮಾತ್ರ ಆಗಬೇಡಿ. ಹಂಗೆ ಆಗೋಗಿದ್ರಂಥ ಕೆಲಸಕ್ಕೆ ಹೋಗಬೇಡಿ. ನಿಮ್ಮಿಂದ ಅದೆಷ್ಟೋ ಕುಟುಂಬಗಳು ಕಣ್ಣೀರು ಹಾಕುವಂಥ, ಶಾಪವನ್ನು ಹಾಕುವಂಥ ಕೆಲಸ ಆಗಬಾರ್ದು ಅಂತ ಕೇಳ್ಕೊಳ್ತೀನಿ. ಧನ್ಯವಾದ.